ಯಾವತ್ತೂ ಹೀಗೆ ಬಣ್ಣ ಬಣ್ಣದ ಬೆಳಕು ತುಂಬಿರ್ತದೆ. ಈ ಬೆಳಕು ನಮ್ಮ ಕಣ್ಣನ್ನಷ್ಟೇ ಅಲ್ಲ, ನಮ್ಮ ಮನಸ್ಸನ್ನ, ನಮ್ಮ ಜೀವನವನ್ನ ತುಂಬಲಿ ಅನ್ನೋದು ನಮ್ಮ ಇಂದಿನ ಕಾರ್ಯಕ್ರಮದ ಮುಖ್ಯ. ಎಷ್ಟು ಫಲವತ್ತಾಗಿರ್ಬೇಕು ಅಂತ ಅವರು ಆ ನಿಟ್ಟಿನಲ್ಲಿ ಕಾರ್ಯವನ್ನ ಕೈಗೊಂಡಿದ್ದಾರೆ. ರೈತರು ಎಲ್ಲೇ ಕಷ್ಟ ಆಗಲಿ ಆ ಮನೆಗೆ ಒಬ್ಬ ಸಹೋದರನಾಗಿ ನಿಲ್ತಾರೆ. ಯಾರಿಗೇ ಕಾಡು ಪ್ರಾಣಿಗಳ ದಾಳಿಯಾಗಲಿ.
ಮರುಜೀವಕ್ಕೆ ಏನು ಒತ್ಕೊಂಡಿದ್ದೀವಿ ಅದಕ್ಕೆಲ್ಲ ಒಪ್ಪಿ ಸ್ವಂತವಾಗಿ ವಾಲಂಟಿಯರ್ ಎಲ್ಲರೂ ಬಂದು ನಮಗೆ ಸಹಕಾರ ಕೊಡ್ತಿದ್ರೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ.
ಭಾಗಶಃ ಕರ್ನಾಟಕ ರಾಜ್ಯ ವಿಧಾನಸಭೆ ಕಂಡಂತಹ 16ನೆಯ ವಿಧಾನಸಭೆ ಚುನಾವಣೆಯ ಅತ್ಯಂತ ಕಿರಿಯ ಶಾಸಕ ಹಾಗೂ ನಮ್ಮೆಲ್ಲರ ಆತ್ಮೀಯ ಹಾಗೂ ಪ್ರೀತಿಯ ನೆಚ್ಚಿನ ಸಹೋದರರು ಅಂದ್ರೆ ತಪ್ಪಾಗಲಾರದು. ಬಹಳ ದುಃಖದಿಂದ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ಮ ಜರ್ನಿಯಲ್ಲಿ ರಾಜಕೀಯ ಹೊರತುಪಡಿಸಿ ನಾನು ಒಬ್ಬ ವೃತ್ತಿಯಲ್ಲಿ ರಾಜಕೀಯದಲ್ಲಿದ್ದು ಅಲ್ಲಿಂದ ಆಚೆ ಬಂದು ಮತ್ತೊಮ್ಮೆ ಈ ಮಣ್ಣಿನ ಸೇವೆಯನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಿಜವಾಗ್ಲೂ ನಾನು ಕಂಡ ಅಪರೂಪದ ರಾಜಕೀಯ ವ್ಯಕ್ತಿಗಳಲ್ಲಿ ಒಬ್ಬರಾದಂಥ ನಮ್ಮ ಬೆನ್ನೆಲುಬಿಗೆ ನಿಂತು ಹಗಲಿರುಳು ಏನೇ ಸಂದರ್ಭದಲ್ಲಿ ಒಂದು ಕರೆ ಮಾಡಿದ್ರು ಕೂಡ ಬೇಕಾದಂತ ಅಮೂಲ್ಯವಾದಂತ ಸಲಹೆಗಳನ್ನ ಕೊಡ್ತಿರ್ತಕ್ಕಂಥ ನನ್ನ ನಿಜವಾಗ್ಲೂ ಬಹಳ ನೋವಿಂದ ನೆನ್ಕೊಳ್ತಾ ಇದ್ದೀವಿ. ತುಂಬಾ ಸರಿ ನಾನು ನನ್ನ ಹೇಮಂತ್ ಕುಮಾರ್ ಗೌಡ್ರು ನನ್ನ ಕುಟುಂಬ ತುಂಬಾ ನೋವನ್ನ ಸ್ವಾತಂತ್ರ್ಯವನ್ನ ಪಡಿಬೇಕಾಗಿದೆ. ರಾಸಾಯನಿಕ ಜಗತ್ತು ಮನುಕುಲಕ್ಕೆ ಆಪತ್ತು ಅಂತ ಹೇಳಿ ಮತ್ತೊಮ್ಮೆ ವರ್ಷಕ್ಕೆ 540 ಕೋಟಿ ಮೆಟ್ರಿಕ್ ಟನ್ ಮಣ್ಣನ್ನ ನಾವು ಕಳ್ಕೊಂತಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎತ್ತ ತಾಯಿಯಷ್ಟೇ ಒತ್ತ ತಾಯಿಗೂ ನಾವು ಪ್ರಾಮುಖ್ಯತೆಯನ್ನು ಕೊಡೋದ್ರ ಮುಖಾಂತರ ನಮ್ಮ ನೆಚ್ಚಿನ ನಾಯಕರಾದಂತ ಹಾಗೂ ನನ್ನ ಆತ್ಮೀಯ ಸಹೋದರರಾದಂತ ನಮ್ಮ ದರ್ಶನ್ ಧ್ರುವನಾರಾಯಣ ಅವರ ಸಮ್ಮುಖದಲ್ಲಿ ಹಾಗೂ ಮಾಜಿ ಶಾಸಕರಾದಂತ ಕೇಶವ.
ಫ್ಯಾಮಿಲಿಯಲ್ಲಿ ನಿಮಗಾಗಲಿ CT scan ಬಂದಿದೆ, MRI scan, lab test, X-ray, ಯಾವುದೇ ಟೆಸ್ಟ್ಗಳಿದ್ರು ಈ ಸೆಂಟರ್ ಬಂದರೆ ಸರ್, ಈ ಕಾರ್ಡ್ ತಗೊಂಡ್ಬರ್ಬೇಕು, 30% ಡಿಸ್ಕೌಂಟ್ ಆಗುತ್ತೆ. ಬೇರೆ ಸೆಂಟರ್ಗಳಿಗಿಂತ ಕಡಿಮೆ. ಹಾಂ.
ಈ ಸೆಂಟರ್ಗೆ ನೀವು ಇದು ತಗೊಂಡ್ಬಂದ್ರೆ ಕಾರ್ಡ್ ತಗೊಂಡ್ಬಂದ್ರೆ ನಿಮಗೆ ಬೇರೆ ಸೆಂಟರ್ಗಿಂತ 30% ಡಿಸ್ಕೌಂಟ್ ಸಿಗುತ್ತೆ.
ಒಂದೇ ಒಂದು ಸಮುದಾಯ ಅಂತ ಏನಾದ್ರು ಈ ಭೂಮಿ ಮೇಲಿದ್ರೆ ಅದು ನನ್ನ ಅನ್ನದಾತ ಸಮುದಾಯ. ನಾವು ಹೋರಾಟ ಮಾಡ್ಲಿಕ್ಕೆ ಬಂದಿಲ್ಲ, ನಾವು ಪ್ರತಿಭಟನೆ ಮಾಡ್ಲಿಕ್ಕೆ ಬಂದಿಲ್ಲ. ರೈತರ ಮಣ್ಣಿನಲ್ಲಿ ಹೋರಾಟ ಮಾಡ್ತಕ್ಕಂಥದ್ದು ನಮ್ಮ ರೈತ ಕಲ್ಯಾಣ. ಹಾಗಾಗಿ ಮುಂದಿನ ದಿನಗಳಲ್ಲಿ ಮಣ್ಣಿನ ಸಂರಕ್ಷಣೆ, ಒಂದ್ ಕಾಲದಲ್ಲಿ ಧರ್ಮೋ ರಕ್ಷತಿ ರಕ್ಷಿತ ಅಂತ ಹೇಳ್ಬೇಕಾಗಿತ್ತು, ಆದ್ರೆ ಈಗ ಮಣ್ಣೋ ರಕ್ಷತಿ ರಕ್ಷಿತ ಅಂತ ಹೇಳ್ಬೇಕಾಗಿದೆ. ಇಲ್ಲಿ ಹೆಣ್ಮಕ್ಳು ಕೂತಿದ್ದಾರೆ, ಹೆಣ್ಮಕ್ಳ ತವರೂರು ತವರು ಮನೆ. ಆದ್ರೆ ಇಲ್ಲಿ ಕೂತಿರ್ತಕ್ಕಂಥ ಇನ್ಕ್ಲೂಡ್ ನಮ್ಮನ್ನು ಸೇರಿಸಿ ಹೇಳ್ತಾ ಇದೀನಿ, ನಮ್ಮ ಎಲ್ಲ ಆರೋಗ್ಯದ ಪೋಷಕಾಂಶಗಳ ತವರೂರು ಆ ತಾಯಿ. ಆ ತಾಯಿಯನ್ನ ನಾವು ಉಳಿಸ್ಲಿಲ್ಲ ಅಂದ್ರೆ, ಆ ತಾಯಿಯನ್ನ ನಾವು ಕಾಪಾಡ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿನ ತಿನ್ಲಿಕ್ಕೆ ನಮ್ಮ ಹತ್ರ ಮಣ್ಣು ಇರಲ್ಲ. ಅಂತ ಪರಿಸ್ಥಿತಿ, ಶೋಚನೀಯ ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಇಡೀ ನಮ್ಮ 30 ಜಿಲ್ಲಾ ಪಂಚಾಯತ್ಗಳಲ್ಲಿ, 189 ತಾಲೂಕು ಪಂಚಾಯತ್ಗಳಲ್ಲಿ, 6022 ಗ್ರಾಮ ಪಂಚಾಯತಿಯಲ್ಲಿ ಕೂಡ ಮಣ್ಣಿಗೆ ಮರುಜೀವ ಮತ್ತು ಮಣ್ಣು ರಕ್ಷಿಸಿ ಎಂಬ ಆಂದೋಲನಕ್ಕೆ ಇವತ್ತು ನಾವು ಕರೆ ಕೊಡ್ತಾ ಇದ್ದೀವಿ. ಈ ಕರೆಯನ್ನ ನಿಜಕ್ಕೂ ಆ ಧೀಮಂತ ವ್ಯಕ್ತಿಯಿಂದ ನಾನು ಚಾಲನೆ ಕೊಡ್ತಾ ಇದ್ದೀನಿ. ನಿಜಕ್ಕೂ ಆ ನಂಜುಂಡೇಶ್ವರನ ಸನ್ನಿಧಿಯಲ್ಲಿ ಮುಂದಿನ ದಿನದಲ್ಲಿ ಎಲ್ಲರ ಸಾಹುಕಾರ ಪಟ್ಟಿಯಲ್ಲೂ ನನ್ನ ರೈತ ನಿಲ್ಲುವಂತ ಒಂದು ಶಕ್ತಿಯನ್ನ ನಂಜುಂಡೇಶ್ವರ ನಮ್ಗೆಲ್ಲರಿಗೂ ಅನುಗ್ರಹಿಸಿ ಅಂತ ಕೇಳ್ಕೊಳ್ತಾ.
ನೋಡುವಂತ ಪದ್ಧತಿಯನ್ನ ನಾನು ಏನು ನನ್ನ ಉನ್ನತ ವ್ಯಾಸಂಗವನ್ನು ಮುಗಿಸ್ಕೊಂಡು ಬಂದ ಮೇಲೆ ನಿರಂತರವಾಗಿ ನಾನು ಅಲ್ಲಿ ಇಟ್ಕೊಂಡು ನೋಡುವಂತ ವ್ಯವಸ್ಥೆ ನಾನು ಕೂಡ ಅದನ್ನು ಬೆಳೆಸ್ಕೊಂಡು ಬಂದಿದ್ದೇನೆ. ಆದ್ರಿಂದ ರೈತರು ಪಡುವಂತಹ ಕಷ್ಟಗಳು ನನಗೂ ಕೂಡ ಅರಿವಿದೆ. ಯಾವ ರೀತಿ ಒಂದು ಬೆಳೆಯನ್ನ ಮಗುವಿನ ರೀತಿ ಅದು ಬೆಳೆಯೋ ತನಕ ಅದಕ್ಕೆ ಯಾವ ರೀತಿ ಪೌಷ್ಟಿಕ ಇದನ್ನ ನೀಡಬೇಕು, ಫರ್ಟಿಲೈಸರ್ ಆಗಿರ್ಲಿ, ಅದಕ್ಕೆ ಗೊಬ್ಬರವನ್ನಾಗಿರ್ಲಿ, ನೀರನ್ನ ಕಟ್ಟೋದಾಗಿರ್ಲಿ, ಇವೆಲ್ಲವನ್ನು ಕೂಡ ನಾನು ಕೂಡ ಅರ್ತಿದ್ದೇನೆ. ಆದ್ರಿಂದ ಒಂದು ದಿವಸ ಈ ಒಂದು ರೈತ ದಿನಾಚರಣೆ ಏನಿದೆ, ಇದು ಒಂದೇ ದಿನಕ್ಕೆ ಆಗ್ಬಾರ್ದು, ನಿರಂತರವಾಗಿ ನಿಮ್ಮನ್ನೆಲ್ಲ ಸ್ಮರಿಸುವಂತ ಕೆಲಸ ಆಗ್ಬೇಕು. ಅದ್ರಲ್ಲಿ ನಾನು ಕೂಡ ಒಬ್ಬ ನಿಮ್ಮಲ್ಲಿ ಒಬ್ಬನಾಗಿ, ತಮ್ಮೊಟ್ಟಿಗೆ ಸದಾಕಾಲ ಒಬ್ಬ ಶಾಸಕನಾಗಿ ನಿಮ್ಮ ಹೋರಾಟಗಳ ಜೊತೆ ನಾನು ಕೂಡ ನಿಲ್ತೇನೆ. ಏನೇ ಸಮಸ್ಯೆಗಳಿದ್ರು ಕೂಡ ನಮ್ಮ ಜೊತೆಗೆ ನಿಂತು ನಿಮ್ಮಲ್ಲಿ ಒಬ್ಬನಾಗಿ ನಿಮ್ಮ ಜನಸೇವಕನಾಗಿ ನಿಮ್ಮ ದಾರಿ ನಾನು ಕೂಡ ಸಾಕ್ತೇನೆ ಅಂತ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಹೇಳಿ, ಈ ಒಂದು ವೇದಿಕೆ ಮೇಲೆ ನಿಂತು ನನಗೂ ಕೂಡ ಮಾತನಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡುವಂತಹ ಇಲ್ಲಿ ಸೇರಿದಂತಹ ಎಲ್ಲ ಬಂಧುಗಳಿಗೆ ವಂದನೆಗಳನ್ನ ಹೇಳಿ ತಮ್ಮೆಲ್ಲರಿಗೂ ಕ್ಷಮೆಯನ್ನ ಕೇಳಲಿಕ್ಕೆ ಬಯಸ್ತೇನೆ. ಈ ಒಂದು ದಿವಸ ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಏನಿದೆ ಅದರ ಚುನಾವಣಾ ಪೂರ್ವ ಸಭೆ ಇರೋದ್ರಿಂದ ಅಲ್ಲಿಗೆ ತೆರಳಬೇಕಾಗಿದೆ. ಆದ್ರಿಂದ ತಮ್ಮೆಲ್ಲರಿಗೂ ಕ್ಷಮೆಯನ್ನ ಯಾಚಿಸಿ, ಅದೇ ರೀತಿ ಕೊನೆಯದಾಗಿ ತಾವೆಲ್ಲ ರೈತ ಬಂಧುಗಳು ನನ್ನ ಚುನಾವಣೆಗೆ ತಾವೆಲ್ಲರೂ ಕೂಡ ನನಗೆ ಪೂರ್ಣ ಪ್ರಮಾಣವಾಗಿ ಬೆಂಬಲವನ್ನ ನೀಡಿ ನನಗೆ ಶಕ್ತಿಯನ್ನ ತುಂಬಿ ಕಷ್ಟಗಳ ಕಾಲದಲ್ಲಿ ನನಗೆ ಧೈರ್ಯವನ್ನ ಹೇಳಿ ತಾವೆಲ್ಲರೂ ಕೂಡ ಆಶೀರ್ವಾದವನ್ನ ಮಾಡಲಿಕ್ಕೆ ನಾನು ಈ ದಿವಸ ಒಬ್ಬ ಅತಿ ಕಿರಿಯ ವಯಸ್ಸಿನ ಶಾಸಕನಾಗಿ ಆಯ್ಕೆಯಾಗಿದ್ದೇನೆ.